ನಡು ರಸ್ತೆಯಲ್ಲಿಯೇ ತನ್ನದೇ ಬೈಕ್ಗೆ ಬೆಂಕಿ ಇಟ್ಟಿದ್ದಾನೆ ಯುವಕ. ಬೆಂಗಳೂರಿನ ಹಾವನೂರು ಸರ್ಕಲ್ನಲ್ಲಿ ಬೈಕ್ ಧಗಧಗನೆ ಹೊತ್ತಿ ಉರಿದಿದೆ. ಎಂತಹ ವಿಚಿತ್ರ ನೋಡಿ, ತನ್ನದೇ ಬೈಕ್ಗೆ ಯುವಕನೋರ್ವ ಬೆಂಕಿ ಇಟ್ಟಿದ್ದಾನೆ. K A zero two L D three two six nine ಸಂಖ್ಯೆಯ ಪಲ್ಸರ್ ಬೈಕ್ ಬೆಂಕಿಗೆ ಆಹುತಿಯಾಗಿದೆ. ಬೆಂಕಿ ಹಚ್ಚಿದ ಬಸವೇಶ್ವರ ನಗರ ನಿವಾಸಿ ಯಶವಂತ್ ಘಟನಾ ಸ್ಥಳದಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿಯನ್ನ ನಂದಿಸಿದ್ದಾರೆ. ಬಸವೇಶ್ವರ ನಗರ ಪೊಲೀಸರು ಯಶವಂತ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಯಾಕೆ ಈ ರೀತಿ ಮಾಡ್ದ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕು. ನಡು ರಸ್ತೆಯಲ್ಲಿಯೇ ಬೈಕ್ ಧಗಧಗನೆ ಹೊತ್ತಿ ಉರಿದಿದೆ. K A zero two L D three two six nine ಸಂಖ್ಯೆಯ ಪಲ್ಸರ್ ಬೈಕ್ ಇದು. ವೈಯಕ್ತಿಕ ಸಮಸ್ಯೆ ಅಂತೆ. ವೈಯಕ್ತಿಕ ಸಮಸ್ಯೆ ಹಿನ್ನೆಲೆಯಲ್ಲಿ ಕೋಪದಿಂದ ಬೈಕ್ಗೆ ಬೆಂಕಿ ಹಚ್ಚಿದ್ದಾನಂತೆ ಯಶವಂತ್. ತಂದೆ ತಾಯಿಗೆ ಹುಷಾರಿಲ್ಲದೆ ಹಣಕ್ಕಾಗಿ ಈತ ಪರದಾಡ್ತಾ ಇದ್ದ. ಬೈಕ್ ಅಡ ಇಟ್ಟು ಹಣಕ್ಕೂ ಪರದಾಡಿದ್ದ ಯುವಕ ಯಶವಂತ್. ಬೈಕ್ ಕೂಡ ಯುವಕ ಯಶವಂತ್ ಹೆಸರಿನಲ್ಲಿ ಇರಲಿಲ್ಲ, ಇದು ಗಿಫ್ಟ್ ಕೊಟ್ಟಿದ್ದ ಬೈಕ್ ಆಗಿತ್ತು. ಗಿಫ್ಟ್ ಕೊಟ್ಟವರ ಹೆಸರಿನಲ್ಲಿತ್ತು. ಹಾಗಾಗಿ ಮನನೊಂದು ಬೈಕ್ಗೆ ಬೆಂಕಿ ಇಡೋದಕ್ಕೆ ನಿರ್ಧಾರ ಮಾಡಿ ಬೆಂಕಿ ಇಟ್ಟಿದ್ದಾನೆ. ಬಸವೇಶ್ವರ ನಗರ ಸಿಗ್ನಲ್ನಲ್ಲಿ ಬೈಕ್ಗೆ ಬೆಂಕಿ ಇಟ್ಟಿದ್ದಾನೆ ಯಶವಂತ್.
ಅವನು ಆ ಕಡೆಯಿಂದ ಬಂದ, ಇದು ಸ್ಟ್ಯಾಂಡ್ ಹಾಕ್ದ. ಶ ಇದು ಸ್ಟ್ಯಾಂಡ್ ಹಾಕಾದ್ಮೇಲೆ ಅದ್ರ ಮೇಲೆ ಇದು ಪೆಟ್ರೋಲ್ ಹಾಕ್ದ. ಪೆಟ್ರೋಲ್ ಹಾಕಾದ್ಮೇಲೆ ಅವನು ಇದು ಬೆಂಕಿ ಹಚ್ದ. ಬೆಂಕಿ ಹಚ್ಚಾದ್ಮೇಲೆ ಅವನು ಸೀದಾ ಹೊರ್ಟೋದ.
ಓಕೆ, ಜೊತೆಗೆ ಯಾರಾದ್ರು ಇದ್ರಾ? ಬೈಕಲ್ಲಿ ಒಬ್ಬನೇ ಬಂದ್ನಾ?
ಜೊತೇಲಿ ಯಾರೂ ಇರಲಿಲ್ಲ ಸರ್, ಅವನೊಬ್ಬನೇ ಇದ್ದಿದ್ದು.
ಈ ಇಲ್ಲೆಲ್ಲ ಓಡಾಡ್ತಿದ್ನಾ ಅವನು ಹೆಂಗೆ?
ಹಾಂ ಹಾಂ ಸರ್, ಹೌದು, ಇಲ್ಲಿರೋನೆ. ಇವತ್ತೇನೋ ಗೊತ್ತಿಲ್ಲ, ಆ ಥರ ಹಚ್ಬಿಟ್ಟು ಹೋಗ್ಬಿಟ್ಟವ್ನೆ.
ಯಾರಿಗಾರು ಏಟಾಯ್ತಾ ಬೆಂಕಿಯಿಂದ?
ಇಲ್ಲ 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 ಸರ್, ಆ ಥರ ಏನಾಗಿಲ್ಲ
ಓಕೆ, ಎಷ್ಟೊತ್ತಲ್ಲಿ ಆಗಿರ್ಬೋದು ಕರೆಕ್ಟಾಗಿ ಎಕ್ಸಾಕ್ಟ್ಲಿ?
ಸರ್. ಒಂದು ಒಂದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.